ಓಂ ನಮೋ ವೆಂಕಟೇಶಾಯ. ಶ್ರೀ ಸ್ವಾಮಿ ಹಾತಿರಾಮ್ ಜಿ ಮಠ, ಸೂಗೂರ್ ಕೆ ಶ್ರೀ ಬಾಲಾಜಿ ಟೆಂಪಲ್ ಅಲ್ಲಿ ನವರಾತ್ರಿ ಬ್ರಹ್ಮೋತ್ಸವ 27ರಿಂದ ಚಾಲು ಆಗ್ಲಕತ್ತವ. 27ರಿಂದ 5 ತಾರೀಕು ತನಕ, ಅಕ್ಟೋಬರ್ 5 ತಾರೀಕು ತನಕ ಬ್ರಹ್ಮೋತ್ಸವ ಇದೆ. ರೋಜು ದೇವರಿಗೆ ಮುಂಜಾನೆ ಅವತ್ತು 27ನೇ ಅಂಕುರಾರ್ಪಣ ಮತ್ತು ಧ್ವಜಾರೋಹಣ, ಆಮೇಲೆ ದೇವರಿಗೆ ಗರುಡ ವಾಹನ, ಆ ದೇವರಿಗೆ ಮೆರವಣಿಗೆ ಮಾಡಿ ಮತ್ತು ರಾತ್ರಿ ವಾಪಸ್ ತಂದು ರಾತ್ರಿ ಶಯನ ಸೇವನೆ ಮಾಡಿ, ಹಂಗೆ ಡೈಲಿ ಒಂದೊಂದು ವಾಹನ ಮೆರವಣಿಗೆ ಮಾಡಿ ದೇವರಿಗೆ ತಂದು ರೋಜು ಪೂಜೆ ಮಾಡೋದು, ಹವನ ಮಾಡೋದು, ತುಳಸಿ ಅರ್ಚನ, ಅಭಿಷೇಕ, ಡೈಲಿ ಕಾರ್ಯಕ್ರಮಗಳು ಇರ್ತವೆ. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವದಾಗ ಬಂದು ಆಶೀರ್ವಾದ ತಗೋಬೇಕಂತ ನಾಡಿನ ಜನತೆಗೆ ಎಲ್ಲರಿಗೂ ವಿನಂತಿ. ಮತ್ತು ವಿಶೇಷ ಕಾರ್ಯಕ್ರಮ 29 ದೇವ್ರ ಕಲ್ಯಾಣೋತ್ಸವ ಇರ್ತದೆ, 11 ಬಜೆದಿಂದ 2ರ ತನಕ. ತಾವೆಲ್ಲರೂ ಬಂದು ಆ ಕಲ್ಯಾಣೋತ್ಸವ, ದೇವ್ರದ್ದು ಕಲ್ಯಾಣೋತ್ಸವ, ನಿತ್ಯ ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ, ದೇವ್ರಿಗೆ ನಿತ್ಯ ಕಲ್ಯಾಣೋತ್ಸವ ಆಗ್ತದೆ, ನಮ್ಮಂಗಲ್ಲ, ದೇವ್ರಿಗೆ ನಿತ್ಯ ಕಲ್ಯಾಣೋತ್ಸವ ಆಗ್ತದೆ. ಈ ಕಲ್ಯಾಣೋತ್ಸವದಾಗ ಬಂದು ತಾವೆಲ್ಲರೂ ಭಾಗಿಸಿ ಆಶೀರ್ವಾದ ವೆಂಕಟರಮಣ ತಗೋಬೇಕಂತ ವಿನಂತಿ. ಮತ್ತು ವಿಶೇಷ ಏನಂದ್ರೆ, 30ನೇ ತಾರೀಕು ಗಜವಾಹನ ಸಂಜೆಗೆ ವಿರಾಜಮಾನ ಆಗ್ತಾರೆ. ಅವತ್ತು ದೇವರಿಗೆ ಹೊರಗೆ ತಂದು ಕುಂದಿರಿಸಿ ಅವತ್ತು ಕಲ್ಚರಲ್ ಪ್ರೋಗ್ರಾಮ್ ಇರ್ತಾವೆ. ಅವತ್ತು ಭಜನ, ಭರತನಾಟ್ಯ ಮತ್ತು ರಾತ್ರಿ ಪೂರ ಬೆಳಗನ ದೇವರಿಗೆ ಒಂದೊಂದು ಕಾರ್ಯಕ್ರಮ ಇಟ್ಟು 4ನೇ ತಾರೀಕು ಮುಂಜಾನೆ ದೇವರು 7:30ಗೆ ಹೊರಗೆ ಹೋಗ್ತಾರೆ. ಮೆರವಣಿದಾಗ ಉತ್ಸವ, ಮೇನ್ ಉತ್ಸವ ಅದ ಅವತ್ತು ಗಜವಾಹನ. ಮುಂಜಾನೆ 7ರಿಂದ ಚಾಲಾಗಿ ಸಾಯಂಕಾಲ 2ರ ತಕ್ಕ ಮೆರವಣಿಗೆ ಆಗ್ತದೆ, ಮಧ್ಯಾಹ್ನ 2ರ ತಕ್ಕ. ಮತ್ತು ನಂತರ ಮತ್ತು ಕುಸ್ತಿ ಇರ್ತದೆ, 4ರಿಂದ ಕುಸ್ತಿ ಇದೆ. ಮತ್ತು ಮರುದಿವ್ಸ 5ನೇ ತಾರೀಕು ಚಕ್ರಸ್ನಾನ. ಚಕ್ರಸ್ನಾನ ಮುಗಿಸಿ ತಂದು ಅವತ್ತಿಗೆ ಬ್ರಹ್ಮೋತ್ಸವ ಮುಕ್ತಾಯಿತು. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವ ಹ್ಯಾಂಗ ತಿರುಪತಿದಾಗ ನಡಿಲಕತ್ತವೋ ಅದೇ ತರಹ ಇಲ್ಲಿ ಭೀ ನಮ್ಮ ಭಾಗಕ್ಕೆ ತಿರುಪತಿ ಹಂಗೆ ಬ್ರಹ್ಮೋತ್ಸವ ಮಾಡೋದು ಸೂಗೂರು ವೆಂಕಟರಮಣ ಗುಡಿದಾಗೆ ಅದೇ. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವ ಆನಂದ ತಗೋಬೇಕಂತ
ಯಾರ್ಯಾರು ಗೆಸ್ಟ್ ಬರ್ತಾರೇನ್ರಿ?
ಬರ್ತಿರ್ತಾರೆ, ಹೆಂಗೆ ಪ್ರತ್ಯೇಕ ಅಂತಿಲ್ಲ, ಯಾರು ದೇವರಿಗೆ ಆಶೀರ್ವಾದ ಸಲಕ್ ಬರ್ತಿರ್ತಾರೆ, ಎಲ್ಲರೂ ಬರ್ತಿರ್ತಾರೆ. ತಾವೆಲ್ಲ ತಿರುಪತಿದಿಂದ ವಿಶೇಷ ಮಹಂತರು ಬರ್ತಾರೆ, ಅವರು ಗಜವಾಹನ ದಿವಸ ಬರ್ತಾರೆ.
भगवते वेंकटेशाय। नवरात्रि महापर्व के मध्य में भगवान का यह पावन ब्रह्मोत्सव पर्व 27 सितंबर 2025 से लेकर के और 5 अक्टूबर 2025 तक का यह पावन पर्व है। इसमें भगवान नित्य विविध वाहनों पर बैठ करके गर्भगृह से चल करके भगवान बाहर अपने स्वजन भक्तों को दर्शन देते हैं। सायंकाल में आकर के भगवान विश्राम करते हैं। नित्य दर्शन के बाद विशेष पर्व भगवान का कल्याणोत्सव। इसके बाद श्री हाथी रामजी मठ तिरुपति तिरुमला के अंतर्गत तिरुपति में भगवान का अश्व वाहन प्रसिद्ध है, गरुड़ वाहन, और सुगूर में भगवान का गज वाहन प्रसिद्ध है। रात्रि सायंकाल में भगवान कमठ के ऊपर, गज के ऊपर विराजमान होकर के प्रातः काल भगवान गज के ऊपर विराजमान होकर के दर्शन के लिए निकलते हैं। सायंकाल के समय भगवान आकर के विश्राम करते हैं और अगले दिन चक्र स्नान के बाद इस पर्व की पूर्ण होती है।
ये ಮೆರವಣಿಗೆ कहाँ से कहाँ तक रहेंगे ये जुलूस?
जी।
जुलूस, जुलूस।
गांव में भगवान का जो मंदिर है, जगह।
जगह, जगह नाम। कौन सा?
पूरे गांव में भगवान जाकर के सुगूर की प्रदक्षिणा।
ಇಲ್ರಿ, ಊರು ಸ್ಥಳ है, ಸ್ಥಳ ಸುಗೂರ್, ಹಾಂ, ಹಿಂಗೆ.
सूगूर वेंकटेश्वर मंदिर से भगवान निकल करके संपूर्ण ग्राम की प्रदक्षिणा करके भगवान दर्शन देते हुए फिर गर्भगृह में आकर के भगवान विराजमान होते हैं।
ದೇವಸ್ಥಾನದಲ್ಲಿ ಶ್ರೀ ಕೃಷ್ಣದಾಸ್ ಮಹಾರಾಜರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಅದಕ್ಕಾಗಿ ಅವರು ಕೂಡ ಬಹಳ ಪುಣ್ಯವಂತರು. ಇಂಥ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಹೆಸರು ಸಿದ್ದುಕೇಶ್ವರ ಅಂತ. ಸೂಗೂರು.